ಚಿರು ನಿಧನರಾದ ದಿನದಿಂದ ಮೇಘನಾ ರಾಜ್ ಅವರು ಚಿರು ಅವರ ಮನೆಯಲ್ಲಿ ಇಲ್ಲ, ಬದಲಾಗಿ ಅವರ ತಾಯಿ ಮನೆಯಲ್ಲಿ ವಾಸವಿದ್ದಾರೆ. ಆದರೆ ಇಷ್ಟು ವರ್ಷ ಸುಮ್ಮನಿದ್ದ ಚಿರು ಅವರ ಅಮ್ಮ ಅಂದರೆ ಮೇಘನಾ ಅತ್ತೆ ಅಮ್ಮಾಜಿ ಅವರು ಮೇಘನಾ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರ. ಹಾಗಾದರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿರು ಇದ್ದಾಗ ಮೇಘನಾ ಅವರು ಕುಟುಂಬದವರ ಜೊತೆ ಸೇರಿ ಎಲ್ಲ ಹಬ್ಬಗಳನ್ನು ಖುಷಿಯಿಂದ ಆಚರಿಸುತ್ತಿದ್ದರು. ಆದರೆ ಚಿರು ನಿಧನರಾದ ಬಳಿಕ ಮೇಘನಾ ಸರ್ಜಾ ಕುಟುಂಬದಿಂದ ಸ್ವಲ್ಪ ದೂರವೇ ಇದ್ದಾರೆ. ಅಂದರೆ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವುದಿಲ್ಲ. ಚಿರು ಅವರ ನೋವಿನಲ್ಲಿದ್ದ ಮೇಘನಾ ಅವರಿಗೆ ಇದೀಗ ಅವರ ಅತ್ತೆ ಅಮ್ಮಾಜಿ ಅವರು ಕರೆದು ಪ್ರೀತಿಯ ಮಾತು ಹೇಳಿದ್ದಾರೆ. ನೀನು ಒಂಟಿಯಾಗಿ ಇರಬೇಡ, ಚಿರು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇದ್ದಾನೆ. ರಾಯನ್ ರೂಪದಲ್ಲಿ ಮತ್ತೆ ಬಂದಿದ್ದಾನೆ ಚಿರು. ರಾಯನ್ ಮುಖದಲ್ಲಿ ಚಿರು ಕಾಣುತ್ತಿದ್ದೇವೆ. ನೀನು ಖುಷಿಯಿಂದ ಇರಬೇಕಮ್ಮ, ಆಗಾಗ ರಾಯನನ್ನು ಕರೆದುಕೊಂಡು ಬಾ. ನೀನು ನಮ್ಮ ಜೊತೆಯಲ್ಲಿ ಇದ್ದರೆ ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಧ್ರುವ ಕೂಡ ಯಾವಾಗಲೂ ನಿನ್ನ ಹಾಗೂ ರಾಯನ್ ಬಗ್ಗೆ ಯೋಚಿಸುತ್ತಾ ಇರುತ್ತಾನೆ. ನಿನ್ನ ಖುಷಿನೇ ನಮ್ಮೆಲ್ಲ ಖುಷಿ ಎನ್ನುವ ಮಾತು ಹೇಳಿದ್ದಾರೆ ಅಮ್ಮಾಜಿ. ಅತ್ತೆ ಹೇಳಿದ ಮಾತು ಕೇಳಿ ಮೇಘನ ಕೂಡ ಖುಷಿಯಿಂದ ಆಯಿತು ಅತ್ತೆ, ರಾಯನ್ಗೆ ಶಾಲೆ ರಜೆ ಸಿಕ್ಕಾಗ ಖಂಡಿತ ಬರುತ್ತೇವೆ ಎನ್ನುವ ಮಾತು ಹೇಳಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.